ಸಾ ಊಟ ಮಾಡಿ ಸಾ, ಊಟ ಮಾಡಿ, ಚೆನ್ನಾಗಿದ್ದದ? ನಮ್ಮ ಮೀನಾಕ್ಷಿನೇ ಮಾಡಿರೋದು. ಊಟ ಮಾಡ್ಬಿಟ್ಟು ಹೇಳಿ ಹಂಗದೆ ಅಂತ. ಅಯ್ಯೋ ಕಳಮ್ಮ, ಇಷ್ಟೊಂದು ಮಾಂಸ ಹಾಕಿದಿರಲ್ಲ ನೋಡಿ, ಇಷ್ಟೊಂದು ಮಟನ್ ತಿನ್ನಲ್ಲ ನಾನು. ತಗೋಬಿಡಿ ಪ್ಲೀಸ್, ತಗೊಳ್ಳಿ. ಅಯ್ಯೋ ಸಾ, ಊಟ ಮಾಡಿ ಸಾ, ಊಟ ಮಾಡಿ, ಊಟ ಮಾಡಿ ಸಾ, ಊಟ ಮಾಡಿ ನೀವು. ಅಲ್ಲಿ ಎಷ್ಟಿದೆ ಬಾಡು. ಅಯ್ಯೋ ಸ, ತಿನ್ಬೇಕು ಸಾ, ನೀವು ಯಾರು ಅನ್ಕೊಳ್ಳಿ, ಅಚ್ಚುಕಟ್ಟಾಗಿ ಉಣ್ಬೇಕು, ತಿನ್ಬೇಕು. ಇರೋದೊಂದು ಜನ್ಮ ಕನ್ಸ, ಇರೋದೊಂದು ಜನ್ಮ. ಯಾಕೆ ನೀವು ಸಣ್ಣ ಆಗ್ಬಿಟ್ಟಿದ್ದೀರಲ್ಲ, ಯಾಕೆ ಸಾ?
ಏನು ಮಾಡೋದು ಕಳಮ್ಮ, ನನಗೆ ಕಮಲಮ್ಮ ಅವ್ರದ್ದೇ ಒಂದು ದೊಡ್ಡ ಯತ್ನೆ ಆಗಿಬಿಟ್ಟಿದೆ, ನೆಮ್ಮದಿನೇ ಇಲ್ಲ ನನಗೆ. ಹಗಲು ರಾತ್ರಿ ತುಂಬ ಯತ್ನೆ ಮಾಡ್ತಾಯಿದ್ದೀನಿ ಅವ್ರನ್ನ ಹೇಗೆ ಬಿಡಿಸ್ಕೊಬರೋದು ಜೈಲಿಂದ ಅಂದ್ಬಿಟ್ಟು ಎಷ್ಟು ಯತ್ನೆ ಮಾಡ್ತಾಯಿದ್ದೀನಿ ಗೊತ್ತಾ? ನಿಜಕ್ಕೂ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಕಮಲಮ್ಮ ಅವ್ರನ್ನ.
ಅಯ್ಯೋ ಪಾಪ. ಅಲ್ಲ ಕನ್ಸ, ನಾನು ಒಂದು ಮಾತು ಹೇಳ್ತೀನಿ. ಅದು ಏನು ನೋಡಿದ್ರಿ ಸಾ ಅವಳು ತಾವು? ಯಾಕಂಗೆ ಅವಳನ್ನ ಮಟ್ಟಿಗೆ ಹಚ್ಕೊಬಿಟ್ಟಿದ್ದೀರಿ? ಅವಳೇನು ಸರಿ ಇಲ್ಲ ಕನ್ಸ, ಅವಳು ಭಾಳ ತಟ್ಕುಲ್ಗರ್ತಿ. ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ನಿಜಕ್ಕೂ ಅವಳಂತ ತಟ್ಕುಲ್ಗರ್ತಿರು ನಮ್ಮ ಊರಲ್ಲೂ ಇಲ್ಲ, ಅವ್ರ ಊರಲ್ಲೂ ಇಲ್ಲ ಅಂಥವಳು ಕನ್ಸ ಅವಳು. ಅದೇನಪ್ಪ ಅವಳು ನೋಡ್ಬಿಟ್ಟು ಹಂಗೆ ಹಚ್ಕೊಂಡಿದ್ದೀರೋ, ಯಾರಿಗೂ ಇಷ್ಟ ಆಗ್ತಿಲ್ಲ ಅವಳು. ಕಟ್ಕೊಂಡಿರೋ ಗಣ್ಣೆ ಬೇಡ ಅಂತ ಬಿಸಾಕವ್ನೆ. ಅಂಥದ್ರಲ್ಲಿ ನಿಮ್ಗೆ ಅದೇನು ಹಂಗೆ ಇಷ್ಟ ಆಗಿದ್ದಾಳು, ಏನು ಕತೆ ಏನು ಅಂತಾರೆ ಒಂಚೂರು ಅರ್ಥ ಆಯ್ತಿಲ್ವಲ್ಲ ಸ. ನಿಜಕ್ಕೂ ಕನ್ಸ, ಯಾಕೋ ಕಣೆ ನನಗೆ ಏನು ಅರ್ಥನೇ ಆಗೋಲ್ದು.
ಕಾಳಮ್ಮ, ಇಲ್ಲ, ನೀವು ನಂಬಲ್ಲ. ನೀವು ಅವ್ರನ್ನ ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನಂಬಲ್ಲ. ನಿಜ ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ? ಅವ್ರನ್ನ ಹೊರಗೆ ತರಬೇಕು ಅಂದ್ಬಿಟ್ಟು ತುಂಬ ಕಷ್ಟಪಡ್ತಾ ಇದ್ದೀನಿ ಕಾಳಮ್ಮ. ಅದು ಅಸತ್ಯ ಆಗ್ತಾ ಇದೆ ನನಗೆ. ನಿಮ್ಮ ಅಳಿಮಯ್ಯ ಬೇಲ್ ಕೇಸ್ ವಾಪಸ್ ತಗೊಬಿಟ್ಟಿದ್ರೆ ಎಲ್ಲ ಸರಿ ಆಗ್ತಿತ್ತು. 1.5 ಕೋಟಿ ಎಲ್ಲ 2 ಕೋಟಿ ಕೊಡ್ತೀನಿ ನಾನು. ಆದರೆ ಏನು ಮಾಡೋದು, ನಿಮ್ಮ ಅಳಿಮಯ್ಯ ಯಾವುದಕ್ಕೂ ಒಪ್ತೇನೆ ಇಲ್ವಲ್ಲ. ದಯವಿಟ್ಟು ಒಪ್ಪಿಸಿ ನೋಡಿ, ಇನ್ನೂ 50 ಲಕ್ಷ ಜಾಸ್ತಿನೇ ಕೊಡ್ತೀನಿ ನಾನು. ಕಮಲಮ್ಮವ್ರನ್ನ ಬಿಟ್ಟಿರೋಕ್ಕೆ ಆಗ್ತಾಯಿಲ್ಲ ನನಗೆ, ತುಂಬ ನೋವಾಗುತ್ತೆ ಮನಸ್ಸಿಗೆ.
ಏನೇನು ಬಾಲಿ ಮೊಣ್ ತುರ್ಕಕನು ಹೋಗು. ಅಲ್ಲ, ಇವ್ನಿಗೆ ಏನು ಕೇಳಿ ಬಂದಿರೋದು ಇವನಿಗೆ ಅಂತ. ಅಯ್ಯೋ ಕಮಲಮ್ಮ ಕಮಲಮ್ಮ ಅಂತ ಹಂಬಲಿಸ್ತಾ ಕುಂತಾನಲ್ಲಪ್ಪೋ. ಇಂಥ ತೊಡಗಲ್ಲ ನಾನು ಎಲ್ಲೂ ನೋಡಿಲ್ಲ. ಅಲ್ಲ, ನೋಡಕ್ ಮಾತ್ರ ಹಿಂಗೆ ಅವನೇ, ಅವಳು ಏನು ಚೆನ್ನಾಗವಳೆ ಅಂತಂಗಡ ನೀವು.
ಕಾಳಮ್ಮ, ಕಾಳಮ್ಮ, ಏನು ಮಾತಾಡ್ತಾ ಇದ್ದೀರಾ?
ಅಯ್ಯೋ ಪಾಪ, ನಿಮ್ಮ ಕಷ್ಟವ ನೋಡಕ್ಕಾಯ್ತಿಲ್ಲ. ಅದೇನು ಕಮ್ಮಿ ಕೇಸ ಸಾ? ನಾನು ಹೇಳ್ತೀನಿ ಸಾ, ಕೇಳ್ಕೊಳ್ಳಿ ಸಾ. ಅದು ಅವರು ವಾಪಸ್ ತಗೊಳಕಿಲ್ಲ ಕನ್ಸ. ನೀವೇನಾರು ಅನ್ಕೊಳ್ಳಿ, ನನ್ನ ಅಳಿಮಯ್ಯ ಒಂದ್ಸತಿ ಹೇಳಿದ್ಮೇಲೆ ಮುಗೀತು ಕನ್ಸ. ತಗೊಳ್ಳೋದಾಗಿರೋ ತಗೊಳ್ಳೋಣ, ಕೇಸ ವಾಪಸ್ ತಗೊಳಕಿಲ್ಲ ಸ. ಅವಳನ್ನ ಬುಟ್ಟಾಕಿ ಇನ್ನೇನಿರೋಳು ಸಾಯ ಗಂಟ ಜೈಲಲ್ಲಿಯೇ ಸರಿಯಾ? ಎಲ್ಲಾರೇ ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತೀನಿ, ಸುಮ್ಮನಿರಿ. ತಲೆ ಕೆಡ್ಸ್ಕೊಂಡಿರಿ ಸರ್ ನೀವು. ನಾನು ಇರಾಗ ನಾನು ಇಲ್ವಾ? ನೋಡಿ ಸರ್, ನನ್ನ ನಿಮ್ಮ ಅತ್ತೆನೆ ಅಂತ ಅನ್ಕೊಳ್ಳಿ ಬೇಕಾರೆ, ಬೇಡ ಅನ್ನಕ್ಕಿಲ್ಲ ನಾನು, ಆಯ್ತಾ? ನಾನು ನಿಂತ್ಕೊಂಡು ನೋಡಿ ಎಲ್ಲಾರೇ ಮಾಡ್ತೀನಿ ಸುಮ್ಕಿರಿ. ಮದುವೆ ನಿಮಗೆ ಚೆನ್ನಾಗಿರೋ ಎಣ್ಣ ಅವ್ರು ಅವನಂತ ಮಾಡ್ತೀನಿ ಸುಮ್ಕಿರಿ.
ನೋ ಕಾಳಮ್ಮ, ನೋ. ನನಗೆ ಯಾರು ಬೇಡ. ನನಗೆ ಕಮಲಮ್ಮ ಬೇಕು, ಕಮಲಮ್ಮ ಬೇಕು. ಕಮಲಮ್ಮನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದೀನಿ.
ಸರಿ ಆಯ್ತು ಕಂದ್ಬಿಡು. ಹಾಂ ಆಯ್ತು, ಊಟ ಮಾಡಿ ಸರ್, ಊಟ ಮಾಡಿ ಈಗ. ಮಗ, ಒಂದು ನಾಲ್ಕು ತಗೊಬಂದು ಹಾಕೊಡು ಸಾಗೆ.
ಬೇಡ ಕಾಳಮ್ಮ, ನನಗೆ ಊಟನೇ ಸೇರ್ತಾ ಇಲ್ಲ ನೋಡಿ. ಇವಾಗ ಕಮಲಮ್ಮ ನೆನ್ಸ್ಕೊಂಡಲ್ಲ, ಅದಕ್ಕೆ ಊಟ ಸೇರ್ತಾ ಇಲ್ಲ. ನಿಜ ಅಷ್ಟು ಬೇಜಾರಾಗುತ್ತೆ ನನಗೆ.
ಸಾ, ಮೊದಲೇ ನೀವು ಆಲ್ ಪೇಷಂಟ್ ಅಂತೀರಿ, ಹೊಟ್ಟೆ ತುಂಬ ಉಣ್ಕೊಂಡ್ ತಿನ್ಕೊಂಡ್ ಚೆನ್ನಾಗಿರಿ ಸಾ. ಯಾಕೆ ಸಾ ಹಿಂಗಾಡಿರಿ? ಕಮಲಮ್ಮ ಕಮಲಮ್ಮ ಅನ್ಕೊಂಡು ಅಂಬಲ್ಸ್ತಾ ಕುಂತಿದ್ದೀರಲ್ಲ ತೊಡಗಲಿಯ. ಆ ಮುಂಡೆ ಜ್ಞಾನ ಇದ್ದಿದ್ರೆ ಅವಳು ಮಾಡಬಾರ್ದು ಮಾಡ್ಬಿಟ್ಟು ಜೈಲ್ಗೆ ಹೋಯ್ತಿಲ್ಲ ಸಾ. ಸರಿ ಇಲ್ಲ ಕನ್ಸ ಅವಳು, ಸರಿ ಇಲ್ಲ.
ಸರಿಲ್ಲ, ಮಗಳು ಸರಿಲ್ಲ, ಅವಳು ಸರಿಲ್ಲ. ಹಂಗಾಗಿರೋದಕ್ಕೆ ನನ್ನ ಮನೆಗೆ ಆಶ್ರಯ ಕೊಟ್ಟೆ. ಗಂಡ ಅಲ್ಲಿ ಸಂಘ ಸಂಸ್ಥೆ ತಗೊಂಡು ಊರು ಬಿಟ್ಟು ಬಂದ್ಬಿಟ್ಟಿದ್ಲ. ಆಗ ಅಯ್ಯೋ ಓಲಿ ಅನ್ಕೊಂಡು ನನ್ನ ಮನೇಲಿ ಆಶ್ರಯ ಕೊಟ್ಟಿದ್ದಕ್ಕೆ ನನ್ನ ಹಳಿ ಮೈನೆ ಆರ್ಸ್ಕೊಂಡೋಗಿದ್ರು ಅವನು ಮಗಳುವೆ, ಗೊತ್ತಾ? ಹಂಗೆ ಅವ್ರು ಸರಿ ಇಲ್ಲ ಕನ್ಸ. ಹೋಗಿ ಸರ್, ನಾನು ಎಲ್ಲರೂ ನೋಡಿ ಮಾಡ್ತೀನಿ, ನೀವು ಯಾಕೆ ಸರ್ ತಲೆಗೆಡ್ಸ್ಕೊಂಡಿರಿ? ನನ್ನ ಮೇಲೂ ಜವಾಬ್ದಾರಿ ಕೊಡಿ ಸರ್ ನೀವು. ಈ ಕಾಳಿ ಅದೆಷ್ಟು ಮದುವೆ ಮಾಡಿಸಿದಳು ಪಾಪ, ನಿಮ್ದೊಂದು ಮದುವೆ ಮಾಡ್ಸೋಕ್ಕಾಕಿಲ್ವಾ ಹೇಳಿ? ನಿಮ್ಮ ಕಡೆನೇ ಯಾವ್ದಾರು ಒಂದು ಗಂಡಿದ್ರೆ ಹೇಳಿ, ನನ್ನ ಮಗಳು ಮೀನಾಕ್ಷಿಗೆ ಗಂಡು ನೋಡ್ತೇವಿ ಮದುವೆ ಮಾಡೋಕ್ಕೆ.
ಆಯಿತು, ಎಲ್ಲಾದರೂ ಒಂದು ಹುಡುಗ ಇದ್ದರೆ ಹೇಳ್ತೀನಿ.
ಹಾಂ ಸರಿ ಕಂದ್ಬಿಡು, ಹೇಳೋಣಂತೆ. ಹ್ಞೂ ಆಯಿತು ಹೇಳಪ್ಪ. ನಿಮ್ಗೆಲ್ಲಾರು ನೋಡ್ಬೇಕಾ? ಎಲ್ಲ ನೋಡಿದ್ರೆ ಮದುವೆ ಆಯ್ತೀರಾ ಸರ್?
ಇಲ್ಲ ಕಾಳಮ್ಮ, ನಾನಾಗಲ್ಲ. ನಾನು ಏನಿದ್ರು ನನ್ನ ಪ್ರಾಣ ಆ ಕಮಲಮ್ಮ. ಕಮಲಮ್ಮನ ಬಿಟ್ಬಿಟ್ಟು ನನಗಿರೋಕ್ಕೆ ಆಗಲ್ಲ. ತುಂಬ ಇಷ್ಟಪಡ್ತೀನಿ ಕಾಳಮ್ಮ, ನಾನು ಕಮಲಮ್ಮನ ತುಂಬ ಇಷ್ಟಪಡ್ತೀನಿ. ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಕಮಲಮ್ಮ. ಕಮಲಮ್ಮ ನನ್ನ ಜೀವ, ನನ್ನ ಪ್ರಾಣ, ನನ್ನ ಕಿಡ್ನಿ, ನನ್ನ ಲಿವರು.
ಹಾಂ, ಕಿಡ್ನಿ ಲಿವರಾ? ಹ್ಞೂ ಸರಿ ಸರ್, ಆಯಿತು, ಊಟ ಮಾಡಿ ಊಟ ಮಾಡಿ. ಹ್ಞೂ ಹಣೆ ಬರ್ಕು ಹಣೆ ಯಾರು ಸರ್. ಊಟ ಮಾಡಿ. ಮೊದಲೇ ಸರಿ ಕಿರಾತ್ಕೊಂಡ್ಬಿಡೋರು. ನಾನು ಹೇಳ್ತೀನಿ ಕೇಳಿ ಸರ್, ನಾನು ಚಾಡಿ ಕೊಡ್ತಿಲ್ಲ. ನೀವು ಅಯ್ಯೋ ಇಷ್ಟಪಡ್ತಾರಲ್ಲ, ಕಮಲಿ ಮದುವೆ ಆಗ್ಬಿಡ್ತಾರಲ್ಲ, ಕೋಟಿಗಟ್ಟಲೆ ಆಸ್ತಿ ಅವಳು ಸೇರ್ಕತ್ತದಲ್ಲ ಅಂತ ಹೊಟ್ಟೋರಿ ನನಗಿಲ್ಲ ಸರ್. ನೀವು ನೋಡಿದ್ರೆ ನನಗೆ ನಿಜಕ್ಕೂ ಹೊಟ್ಟೋರಿತದೆ ಸರ್. ಯಾಕೆಂದ್ರೆ ದೇವ್ರಂತ ಮನ್ಸ ನೀನು, ಸರಿಯಾ? ಇಷ್ಟೊಂದು ಒಳ್ಳೆ ಮನ್ಸನ್ಗೆ ಮೋಸ ಆಯ್ತದಲ್ಲ, ನ್ಯಾಯ ಆಯ್ತದಲ್ಲ ಅಂದ್ಬಿಟ್ಟು ನಾನು ಹೇಳ್ತೇನೆ ಸರ್, ಸರಿಯಾ? ಅವ್ರ ಸವಾಸಗಳು ಸರಿಲ್ಲ ಸರ್. ಅವಳು ಹುಟ್ಟು ಗುಸಟ್ಟಿ ಸರಿಲ್ಲ ಅವಳು ಅಂತ ಒಳ್ಳೆ ಗಂಡನ ಬಿಟ್ಟುಟ್ಟಿದ್ಲು ಅವಳು. ಅಲ್ಲೇ ಅರ್ಥ ಮಾಡ್ಕೊಳ್ಳಿ ನೀವು. ಅವ್ಳ ಗಂಡನಿಗೆ ಬೇಡ ಅಂತ ಬಿಸಾಕವನೆ ಅವನು ಅವಳನ್ನ. ಏಕೆ? ಅವಳು ಬುದ್ಧಿ ಕಂಡು ಸರಿಲ್ಲ ಅವನು ಅನ್ನೋದು ಬುದ್ಧಿ ಕಂಡು ಹಂಗೆ ಮಾಡಿರೋದು. ಅವಳು ಸರಿಲ್ಲ ಅಂದ್ಬಿಟ್ಟು ಬಿಟ್ಟಾಕವನೆ. ಹಂಗೆ ನೀವು ಅವಳು ಎಲ್ಲ ಬಿಸಾಕಿರೋಳನ್ನ ಅವಳನ್ನ ಆಯ್ಕೊಳಕ್ ನಿಂತಿದ್ದೀರಲ್ಲ ನೀವು. ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೋಗಿ ಜೈಲಲ್ಲಿ ಕೂತಿರೋಳನ್ನ ನೀವು ಹಿಂಗೆ ಆಡ್ತಾ ಇದ್ದೀರಲ್ಲ, ಸರಿಯಾ ಸರ್? ನಾನು ಎಲ್ಲರೂ ನೋಡಿ ಅಚ್ಚುಕಟ್ಟಾಗಿರೋದನ್ನ ನಾನು ಮಾಡ್ತೀನಿ ಅಂತ ಹೇಳ್ತಿರಲ್ಲ ಸರ್ ನಾನು. ಯಾಕೆ ಸರ್ ಹಿಂಗೆ ತಲೆಗೆಡ್ಸ್ಕೊಂಡಿರಿ ನೀವು? ಹಿಂಗಾಗಿ ನಿಮ್ಮ ಜೀವನ ಹಾಳು ಮಾಡ್ಕೊತಾ ಕೂತಿದ್ದೀರಲ್ಲ ನೀವು. ಮೊದಲೇ ಒಂದು ಡೈವರ್ಸ್ ಆಗದೆ ಅಂತಿದ್ದೀರಿ, ತಿರ್ಗಾ ಇನ್ನೊಂದು ಡೈವರ್ಸ್ ಮಾಡ್ಕೊಳಕ್ಕೆ ಆಸೆ ಆಗಿದೆ ಸರ್ ನಿಮಗೆ. ನಾನು ಹೇಳೋದು ಕೇಳಿ ಸರ್ ಓಸಿ ನೀವು. ನಾನು ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಕೊಂಡಿರಿ ನೀವು. ನಿಮ್ಗೊಂದು ಒಳ್ಳೆ ಹುಡುಗಿ ನೋಡಿ ನಾನು ಮದುವೆ ಮಾಡಿದ್ರೆ ನನ್ನ ಹೆಸರು ಕಾಳಿನೇ ಅಲ್ಲ ನಾನು.
ಕಾಳಮ್ಮ, ನೀವೇನಾದರೂ ಅಂದ್ಕೊಳ್ಳಿ, ನಾನು ಕಮಲಮ್ಮವ್ರು ಬಿಟ್ಬಿಟ್ಟಿರೋ ಪರಿಸ್ಥಿತಿಲಿಲ್ಲ. ಅವ್ರನ್ನ ತುಂಬ ಹಚ್ಕೊಬಿಟ್ಟಿದ್ದೀನಿ ಕಾಳಮ್ಮ, ನಾನು ತುಂಬ ಹಚ್ಕೊಬಿಟ್ಟಿದ್ದೀನಿ. ಅವ್ರನ್ನ ಬಿಟ್ಟರೆ ನನ್ನ ಪ್ರಾಣ ಬಿಟ್ಟಷ್ಟೇ ನೋವಾಗುತ್ತೆ.
ಅಯ್ಯೋ ಸಾ, ಎರಡು ಸತಿ ಹೇಳ ಸಾ. ಆಯ್ತು, ಊಟ ಮಾಡಿ ಸಾ, ಅದೇನೋ ನೋಡಕ್ಕಾಯ್ತದೆ. ಊಟ ಮಾಡಿ ಊಟ ಮಾಡಿ. ಮಗ ಮೀನಾಕ್ಷಿ ಬಾಯ್ಲಿ ಸಾಗೆ ಬಾರ್ತಂದ ಕೊಡಿ ನನ್ನ ಅಚ್ಚೂರ ತಿನ್ಲಿ. ಊಟ ತಿನ್ನಿ ಸಾ, ಅಚ್ಚುಕಟ್ಟಾಗಿ ತಿನ್ನಿ ಸಾ, ಹೊಟ್ಟೆ ತುಂಬ ತಿನ್ನಿ. ಅಯ್ಯೋ ಇರೋದೊಂದು ಜನ್ಮ ಚೆನ್ನಾಗಿ ಉಣ್ಕೊಂಡಿರಿ. ಭಾನುವಾರ ಒಳ್ಳೊಳ್ಳೆ ಮಟನ್ ಸಿಗ್ತದೆ ಸಾ, ನಾಟಿ ಸ್ಟೈಲ್ ಮಟನ್ ಇಲ್ಲಿ ಸಿಗ್ತದೆ. ಮಾಡ್ತೀವಿ ಸಾರ, ಉಣ್ಕೊಂಡು ತಿನ್ಕೊಂಡು ಹೋಗಿವ್ರಿ. ಬನ್ನಿ, ಬಂದಿರಾ ಸಾ?
ಆಯಿತು ಕಾಳಮ್ಮ, ನಿಜವಾಗ್ಲೂ ನೀವು ಎಷ್ಟೊಂದು ಒಳ್ಳೆಯವರು, ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಇದ್ದೀರಲ್ಲ.
ಎಲ್ಲರೂ ಹಂಗೆ ಅಂತಾರೆ ಸರ್. ಸಾ ಒಬ್ರ ಕೈಲಿ ಒಂದು ಕೆಟ್ಟದಂತ ಅನ್ಸ್ಕೊಬಾಳಿಲ್ಲ ಸಾ ಇಲ್ಲಿ ಗಂಟ್ಲು. ಕಾಳಮ್ಮ ಅಂದ್ರೆ ದೇವರು ಅಂತ ಕೈ ಎತ್ತಿ ಮುಗಿಯಂಗೆ ಬಾಳಿನ ಸಾ. ಇಷ್ಟು ಇಷ್ಟು ದೊಡ್ಡೂರಲ್ಲಿ ಹೆಚ್ಚು ಕಮ್ಮಿ 2000 3000 ಒಕ್ಲವ್ರೆ, ಒಬ್ರ ಕೈಲಿ ನಾನು ತೂ ಅನ್ಸ್ಕೊಂಡಿಲ್ಲ ಕನ್ಸ. ಏನೇ ಫಂಕ್ಷನ್ ಕಾರ್ಯ ನೋಡಿದ್ರು ನನ್ನ ಕೈಲಿ ಫಸ್ಟು ಪೂಜೆ ಮಾಡಿಸ್ತಾರೆ. ಒಳ್ಳೇದಾಗ್ತದೆ ಕಾಳಮ್ಮನ ಕೈ ಗುಣ ಚೆನ್ನಾಗದೆ ಅನ್ಕೊಂಡು ಏನು ಮಾಡ್ಬೇಕಾದ್ರೂ ನನ್ನ ಕರೀತಾರೆ ಕನ್ಸ. ಹೆಚ್ಚುಗಟ್ಕೆ ಹೆಚ್ಚುಗಟ್ಕೆ ಹೇಳ್ಕೊತಾಳೆ ಅನ್ಕೋಬೇಡಿ ನೀವು. ಇರೋದು ಹೇಳ್ತಾನೆ, ಇಲ್ಲೋದು ಹೇಳಕ್ಕಿಲ್ಲ. ಎಲ್ಲ ಕರ್ದು ನನ್ನ ಪೂಜೆ ಮಾಡಬೇಕು, ಒಂದು ಮಗಿಗೆ ಹೆಸರು ಕಟ್ಟಬೇಕಾದ್ರು ನಾನೇ ಕಿವಿಲಿ ಹೋಗಿ ಹೇಳ್ಬೇಕು, ಹಿಂಗೆಲ್ಲ ಮಾಡ್ತಾರೆ ಕನ್ಸ. ಇವಷ್ಟು ಒಳ್ಳೇದು ಅನ್ಸ್ಕೊಂಡಿನಿ. ಹಂಗೆ ಏನು ಮಾಡಿರಿ ಸರ್, ಏನು ಮಾಡಿರಿ?
ಹೇಗೋ ಒಳ್ಳೆತನ ಒಂದಿರುತ್ತೆ ನಮ್ಮ ಜೊತೆ, ಸತ್ತಾಗ ಏನೂ ಬರಲ್ಲ, ಒಳ್ಳೆತನ ಅಷ್ಟೇ ಅಲ್ವಾ ಬರೋದು.
ಅಲ್ವ್ರಾ ಅದಕ್ಕೆ ಕನ್ಸ ಮೀನಾಕ್ಷಿ, ಸಾಗೆ ಬಾರ್ ತಂದ ಕೊಡು ಅವ ಬೈಲಿ. ಅಯ್ಯೋ, ನನ್ನ ಮಗಳು ಸಂಕೋಚ ಸ ನೋಡಿ, ಈಚೆಗೆ ಮಕ ತೋರೊಳ್ಳು. ಅಯ್ಯೋ, ನನ್ನ ಮಗಳು ಚಿನ್ನ ಚಿನ್ನ ಕನ್ಸ, ಭಾಳ ಸಂಕೋಚದ್ದೇನು. ಏನು ಮಾಡಿರಿ? ಊಟ ಮಾಡ್ತೀರಿ? ಯಾಕೋ ಕರಿತಾವಳೆ, ಹೋಗ್ಬಿಟ್ಟು ಬರ್ತೀನಿ.
ಓ ಎಸ್, ನಾನು ಊಟ ಮಾಡ್ತೀನಿ, ಹೋಗಿ ಕಾಳಮ್ಮ. ಅದೇ ನಿಮ್ಮ ಕೆಲಸ, ನೀವು ನೋಡೋಗಿ.
ಹ್ಞೂ ಸರಿ ಸಾ, ಆಯಿತು. ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ನಾಚ್ಕೋಬೇಡಿ, ಹಾಕಿಸ್ಕೊಳ್ಳಿ. ಬೇಡ ಬೇಡ, ಹಾಕ್ಸ್ಕೊಂತೀನಿ ಅಚ್ಚುಕಟ್ಟಾಗಿ. ಏನಾರು ತರಬೇಕಾ? ಬಾಡ್ಗಿಡ್ ಬೇಕಾ ಸರ್?
ಇರಲಿ, ಇಷ್ಟು ತಿಂದ್ಬಿಟ್ಟ ಮೇಲೆ ಮತ್ತೆ ಹಾಕಿಸ್ಕೊಳ್ತೀನಿ, ಆಯಿತಾ?
ಹ್ಞೂ ಸರಿ, ತಿನ್ನಿ ಸಾ, ತಿನ್ನಿ ಸಾ, ಅಚ್ಚುಕಟ್ಟಾಗಿ ತಿನ್ನಿ ಸರ್, ತಲೆಗೆಡ್ಸ್ಕೊಬೇಡಿ ನೀವು. ಅದೇನು ತಿರೋರ್ ಬೇಕಾ? ಇನ್ನೊಂದು 2 ಕೆಜಿ ತರಿಸ್ತೀನಿ, ತಿನ್ನಿ ತಿನ್ನಿ. ಏನು ನಿಮಗೆ ತಲೆ ಕೆಟ್ಟೋಗಿದ್ದು ನಿನಗೆ? ಕೂತಿ ತಾನೆ ಬಾಯಿ ಮುಚ್ಕೊಂಡು ಕುತ್ಕೊಳಕ್ಕೆ ಅದೇನೋ ಬಳ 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 ಅಂತ ಮಾತಾಡಿಯ ನೀನು? ಅದಕ್ಕೆ ಅವಾಗ ಆಡ್ತಾ ನೀನು? ಸುಮ್ಮ ಬಾಯಿ ಮುಚ್ಕೊಂಡು ಕುತ್ಕೊಳಕ್ಕೆ ಒಯ್ಯ ಉಣ್ಣಕ್ಕೂ ಬರ್ದಂಗೆ ಹೆಂಗೆ ಮಾತಾಡ್ತಾ ಕೂತಿದ್ಯಲ್ಲ. ಅದಲ್ದ ನನ್ನೇ ಕರಿತದೆಯಲ್ಲ ಮುಂದಕ್ಕೆ, ಅವ್ನು ಮುಂದಕ್ಕೆ. ನಿನ್ಗೆ ಬೇಕಾ ಇಕ್ಕಕ್ಕೆ? ಹೋಗಿ ತಗೊಂಡೋಗಿ ಕೊಡು ನೀನು. ಅದಕ್ಕೆ ಬಾಡ ಕೊಡು, ಅದನ್ನ ಕೊಡು, ಇದನ್ನ ಕೊಡು ಅಂತ ಕರ್ದೆ ನೀನು ನನ್ನ. ಓ ಹಂಗಲ್ಲ ಕಣವ, ಒಂದು ದೊಡ್ಡ ಮನ್ಸು ಅಲ್ವಾ? ಅವ್ರನ್ನ ಮಾತಾಡ್ಸ್ಕೊಂಡು ಕತ್ತಾಡ್ಸ್ಕೊಂಡು ಒಳ್ಳೇದು ಮಾಡ್ಕೊಂಡ್ರೆ ಕಷ್ಟ ಕಾಲಕ್ಕೆ ಆಯ್ತಾರೆ ಕಣ್ಮಗ. ಇದಕ್ಕೆ ಹಿಂಗಡಿಯ ನೀನು? ಓಣಿ, ನೀನು ಬುದ್ಧಿನೇ ಇಲ್ಲ ಕತೆ. ಬದುಕಡ ಬುದ್ಧಿಯ ಕಲಿಬೇಕು ಕಣವ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನಿನ್ ಬುದ್ಧಿನೇ ಇಲ್ಲ ಕಣ್ಬಿಡು. ಬುದ್ಧಿ ಇಲ್ದ ಸಿಕ್ಕಿಲ್ಲ, ಸುಮ್ಮನೆ ತಿನ್ಸ್ಬಿಟ್ಟು ಕಳ್ಸು. ನೋಡಿದ್ರೆ ಏನಾರು ಅಂಗಿಂದರು, ಇದಕ್ಕೆ ಹಿಂಗೆ ಯಾವನೋ ಕರ್ಕ ಮನೆ ಒಳಗೆ ಕೂಡಕೊಂಡವ್ರೆ ಅಂತ ಅಕ್ಕಪಕ್ಕದಲ್ಲಿ ಮಾತಾಡ್ಬೇಕಲ್ಲ. ಅಕ್ಕಂಗಡಿ ಏನೋ ನೀನು? ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ? ನೀನು ಸಣ್ಣ ಎತ್ತಿ ಬೈ ಮುಣಕಾದರು ಇವತ್ತು ಯಾವ ಬುದ್ಧಿ ಕಲಿಯವ? ಕತ್ಕೊಯ್ಸಂಗಾಗದು ಇನ್ಯಾವಾಗ ನಿನ್ ಬುದ್ಧಿ ಬರೋದು ನಿನಗೆ? ಒಳ್ಳೆ ಚೆನ್ನಾಗಾಡ್ತೀಯ ನೀನು. ಇವಾಗ ಎಷ್ಟು ಸತಿ ಹೇಳ್ಬೇಕು ನಿನ್ ಬುದ್ಧಿಯ? ಅದೇ ನೀನು ಬುದ್ಧಿ ಹೇಳೋರು ನಮ್ಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ. ಹೇಳಿ ಹೇಳಿ ನಮ್ಗೆ ಲೂಜ್ ಬಂದ್ಬಿಡ್ತದೆ. ಒಳ್ಳೆ ಯಾವಾಗ ಬುದ್ಧಿ ಕಲಿ. ಅಲ್ಲ ಕಣ್ಣೆ ಮಗ, ಈಗ ಏನೇ ಮಾಡಿದೆ ನಾನು? ಇದಕ್ಕೆ ಗಾಡಿ ನೀನು ಏನು ಮಾಡಬೇಕು? ಏನು ಮಾಡಬೇಕವ? ಇನ್ನೇನು ಮಾಡಬೇಕು ಹೇಳು. ಏ ಥೂ, ಸುಮ್ಮನೆ ಕಳ್ಸೋಗು ತಿಂದ್ಮೇಲೆ ಅವನು. ಸುಮ್ಮನೆ ಜಾಸ್ತಿ ಮಾತಾಡಬೇಡ, ನಾನು ಕರ್ಗಿರಿ ಬೇಡ ನೀನು. ಅನೆ ಕೊಡು, ಇಟ್ಟಿ ಕೊಡು ಅನ್ಕೊಂಡು ನಿನ್ಗೆ ಬೇಕಾ ಬಂದು ಕೊಡು ನೀನು. ಅಯ್ಯೋ ಆಯಿತು ಬಿಡವ, ಆಯಿತು ಬಿಡು. ಅದೇನೋ ಅದೇನೋ ಅಂತಿದ್ರಂತೆ. ಏನೋ ನನ್ನ ಮಗಳಿಗೊಂದು ದಾರಿ ಅಲ್ಲಿ ಅಂತ ನಾನು ನೋಡಿದ್ರೆ ನಿನಗೆ ಒಂಥರ. ಈಗ ವಿಕ್ಕಿ ಹೋಗವನೆ, ಅದೆಲ್ಲಿ ಹೋಗಿದ ನೀನು ಬಂದನ ಆಳ್ ಬಿದ್ದೋಗನೆ. ಹೆಂಗೋ ಒಂಚೂರ ಒಪ್ಕೊಂಡಿದ್ರೆ ನಿನ್ನೆ ಮದುವೆ ಮಾಡೋಣ ಕಡೆ ನನ್ನ ವೈನ್ಗೆ. ಮದುವೆ ಮಾಡ್ಬಿಟ್ಟು ಅಚ್ಚುಕಟ್ಟಾಗಿ ರಾಣಿ ರಂಗಿ ರಕಾಯ್ತಿಲ್ವಾ? ಒಳ್ಳೆ ದಡ್ಡ ಹೆಂಗರ್ತೀಯಲ್ಲ. ಓ, ನಾನು ಮದುವೆ ಮಾಡಕ್ಕೆ ಅನ್ಕೊಂಡಿದೀಯಾ? ಅದಕ್ಕೆ ಹೆಂಗೆ ನಾಟ್ಕೊಡ್ತಾ ಇದೀಯಾ? ಆಗ ನೀನು ಆಗವ ನೀನೇ ಆಗ್ಬಿಡು, ಒಳ್ಳೆ ಕೆಲಸ ನಿನಗೆ. ನೀನು ಬಾರಿ ಮುನ್ನಾಕ ನೀನ. ಈಗ ನೀನು ಮಾತು ಕಟ್ಕೊಂಡು ಅನ್ಬೋಸ್ಬಾರ್ದಲ್ಲ, ಅನ್ಬೋಸಿನ ನಾನು. ನನ್ನ ಪಾಡಿಗೆ ನಾನು ನೆಮ್ಮದಿಗೆ ಇರಾಕ್ಬಿಟ್ಬಿಡು ನೀನು. ನನ್ನ ತಲೆಗೆಡ್ಸ್ಬಿಡ ನೀನು. ಒಳ್ಳೆ ಚೆನ್ನಾಗಾರ್ತಿ ಕಣವ ನೀನುವೇ ಸುಮ್ಮನೆಗೆ. ಏಯ್ ಹೋಗವ, ಹೋಗೋದೇನು ನೋಡೋಕೆ ಹೋಗಿ. ಈ ಕೊಡೋಕೆ ಊಟವ ಇಟ್ಬಿಟ್ಟು ಮೊದಲು ಓಡ್ಸೋನ ಕುಣ್ಸ್ಕೊಂಡು ಕೂತಾಳೆ ಯಾವ ಥರ ಆಡ್ಕೊಂಡು. ಅದೇನು ಬುದ್ಧಿ ಇಲ್ವ ನಿನಗೆ? ಸರಿ ಆಯಿತು, ಸುಮ್ಮನೆ ಮಗ. ಇದಕ್ಕೆ ಹೆಂಗೆ ಮಾತಾಡಿಯ ನೀನು? ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊಳಕ್ಕಿಲ್ವ ವಯ್ಯ? ಅಯ್ಯ ಆಯ್ತು ಇರು, ಏನು ಇಲ್ಲೇ ಬಂದು ಇಲ್ಲೇ ಕುತ್ಕೊಂಡು ಉಣ್ತಿದ್ದಿಲ್ಲ ವಯ್ಯ, ಹೋಯ್ತಾನಂತೆ. ಅಯ್ಯೋ ಹೊಣೆ ಬುದ್ಧಿಲ್ಲ.
ಕಾಳಮ್ಮ, ಕಾಳಮ್ಮ, ಇನ್ನು 4 ಪೀಸ್ ತಂದು ಹಾಕಿ.
ಹ್ಞೂ ಸಾ, ತರ್ತೀನಿ ಸಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.